ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರು ತಾಲ್ಲೂಕು ಹೊನ್ನೂರು ಗ್ರಾಮದ ವಿದ್ಯಾರ್ಥಿ ನಿಲಯಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ರವರು ದಿಢೀರ್ ಭೇಟಿ ನೀಡಿ ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ, ಗುಣಮಟ್ಟದ ಆಹಾರ ವಿತರಣೆ ಬಗ್ಗೆ ಪರಿಶೀಲಿಸಿದರು. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟ, ಸ್ವಚ್ಛತೆ ಹಾಗೂ ಆಹಾರ ಸಾಮಗ್ರಿಗಳ ದಾಸ್ತಾನುಗಳ ಬಗ್ಗೆ ಪರಿಶೀಲಿಸಿದರು. ಮಕ್ಕಳ ಸೊಳ್ಳೆ ಪರದೆ, ಹಾಸಿಗೆ, ಹೊದಿಕೆ ಇವುಗಳ ಬಗ್ಗೆ ಒಂದು ವಾರದಲ್ಲಿ ವರದಿ ನೀಡಿ ಹೊಸ ಪದಾರ್ಥಗಳನ್ನು ಖರೀದಿಸಲು ಕ್ರಮ ವಹಿಸಬೇಕೆಂದು ಸೂಚಿಸಿದರು. ಮುಂದಿನ ದಿನಗಳಲ್ಲಿ ಕಂಪ್ಯೂಟರ್ ಶಿಕ್ಷಣದ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಇದಕ್ಕೆ ನುರಿತ ಶಿಕ್ಷಕರ ಸಹಾಯ ಪಡೆದು ಮಕ್ಕಳಿಗೆ ಕಂಪ್ಯೂಟರ್ ಬಳಕೆಯ ಬಗ್ಗೆ ತಿಳುವಳಿಕೆ ನೀಡಬೇಕೆಂದು ತಿಳಿಸಿದರು.
ರಿಕ್ವೈರ್ಮೆಂಟ್ಗಿಂತ ಜಾಸ್ತಿನೇ ಬರುತ್ತೆ ನಿಮ್ಗೆ ಐಟಮ್ಸ್ ಎಲ್ಲ. ಅದು ಬೀಗ ಹಾಕಿಟ್ಟಿರ್ತಾರೆ, ಇಲ್ಲಿ ಹರಿದೋಗಿರೋದ್ರಲ್ಲಿ ಇರ್ತಾರೆ ಮಕ್ಕಳು.
ಸೊಳ್ಳೆ ಓಡಾಡ್ತದೆ.
ಡೇ ಟೈಮಲ್ಲಿ ಮಲ್ಕೊಂಡ್ರು ಇದು ಮಾಡಿ, ಡೆಂಗು ಎಲ್ಲ ಇದೆ, ಸೊಳ್ಳೆ ಪರದೆ ಒಳಗಡೆ ಇರಬೇಕು, ಸ್ವಲ್ಪ ಮಸ್ಕಿಟೋ ಕಾಯಿಲ್ ಎಲ್ಲ ಹಾಕ್ಸಿ. ಕೊಟ್ರೆ ಅವ್ರು ಯೂಸ್ ಮಾಡ್ಬೇಕಪ್ಪ. ಚಿಕ್ಕ ಮಕ್ಳಿದಾರೆ ಇಲ್ಲಿ, ದೊಡ್ಡ ಮಕ್ಳಲ್ವಲ್ಲ ಇವರು. ವ್ಯವಸ್ಥೆ ಎಲ್ಲ ವೆರಿಫೈ ಮಾಡಿ ರಿಪೋರ್ಟ್ ಕೊಡಿ. ಒನ್ ವೀಕ್ ನಲ್ಲಿ ನಾನು ಮತ್ತೆ ಫೋಟೋ ಕಳಿಸಿ. ಇಲ್ಲಿ ಬೆಡ್ಡಿಂಗ್ಸ್ ಎಲ್ಲ ಹೊಸದ್ ಕೊಡಿಸಿ, ಪಿಲ್ಲೋಸ್ ಹೊಸದ್ ಕೊಡಿಸಿ. ಪರವಾಗಿಲ್ಲಪ್ಪ. ಹಾ ನೋಡಿ, ನಿಮ್ಮ ಮಕ್ಳ ತರ ನೋಡ್ಕೋಬೇಕು ಅಲ್ವಾ? ಪೇರೆಂಟ್ಸ್ ಇದಾರೆ ಇವ್ರಿಗೆ. ಹಾ ಪಾಪ ಎಲ್ಲೋ ದೂರದಲ್ಲಿದ್ದಾರೆ.
ಇವಾಗ ನೀನೇ ಬಂದಿದ್ಯಾ?
ಮೊಟ್ಟೆ ತಿಂತೀಯ ನೀನು? ವಾರಕ್ಕೆ ಎಷ್ಟು ಸತಿ ತಿಂತೀಯ? ಒಂದೇ ಸತಿ? ಆಮ್ಲೆಟು ಒಂದೇ ಸತಿನಾ? ಯಾವತ್ತು ಕೊಡ್ತಾರೆ ಆಮ್ಲೆಟು? ಭಾನುವಾರನಾ?
ಇಂಗ್ಲೀಷಲ್ಲಿ ಬರ್ದೆ ವೈಟ್ ಹೌಸ್ ಅಂತ ಒಂದು ಲೆಸನ್ ಇದೆ.
ಹ್ಞೂ, ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗ್. ಬಿಡಿಸಿ ಬಿಡಿಸಿ ಬರೋದು. ಇದು ಯಾರು ಬರ್ಕೊಟ್ಟಿರೋದು? ಫ್ರೆಂಡಾ? ಇದು ನೀನೇ, ಇದು ನೀನಾ?
ನೀನು ಬುಕ್ಸ್
ನೀನ್ ಬುಕ್ ತುಂಬಾ ಫ್ರೆಂಡೇ ಬರ್ಕೊಟ್ಟಿದ್ದಾನಲ್ಲಪ್ಪ.
ನೀನು ಇನ್ನೊಂದು
ಎಲ್ಲಪ್ಪ, ಏನಕ್ಕಪ್ಪ ಮತ್ತೆ ನಾವು ಕಂಪ್ಯೂಟರ್ ಕೊಡಿಸ್ಬೇಕು? ಏನ್ ನಾಲ್ಕು ವರ್ಷದಿಂದ ಏನ್ ಮಾಡಿದೀವಿ?
ನಿಮಗೆ ಬರುತ್ತೆ, ಅವ್ರಿಗೆ ಕೊಡ್ತೀಯಾ? ನಿಮಗೆ ಬರಲ್ಲ ಮತ್ತೆ ಅವ್ರಿಗೆ ಹೇಳ್ಕೊಡ್ತೀಯ?
ಈಗ ಆನ್ ಮಾಡ್ಕೊಟ್ರೆ ಮಕ್ಳು ಆನ್ ಅವರು ಮಾಡ್ಕೋತಾರಪ್ಪ. ಇಂಟರ್ನೆಟ್ ವ್ಯವಸ್ಥೆ ಎಲ್ಲ ಇದೆಯಾ ಕನೆಕ್ಷನ್? ಒಂಚೂರು ಇದು ಇದು ಮಾಡಿಸ್ಕೊಡಿ. ಇವ ಅವರಲ್ಲಿ ನೀವು ಹೇಳಿನಾ ಸೋಷಿಯಲ್ ವೆಲ್ಫೇರ್ ಇದು ನೋಡಿಪ್ಪ, ಬಳಕೆ ಮಾಡ್ಕೋಬೇಕು ಮಕ್ಕಳಿಗೆ ಕಂಪ್ಯೂಟರ್. ಅಟ್ಲೀಸ್ಟ್ ಅವ್ರಿಗೆ ಬಿಟ್ರೆ ಅವರೇ ಕಲಿತಾರೆ. ಡೈಲಿ ಒನ್ ಅವರ್ ನೀವು ಸ್ಕೆಡ್ಯೂಲ್ ಮಾಡಿ. Every day evening one and one and half hour ಮಕ್ಕಳಿಗೆ ಬಂದು ಇಲ್ಲಿ ಕುತ್ಕೊಂಡು ಅವ್ರಿಗೆ ಏನಿದೆ ವರ್ಕ್ ಮಾಡ್ಕೋಬೇಕು.
ಇದು ಎಕ್ಸ್ಪೈರ್ ಆಗಿದೆ ಮ್ಯಾಮ್.
ಅಲ್ಲ, ಯಾಕೆ ಎಕ್ಸ್ಪೈರ್ ಆಗಿರೋದು ಯಾಕೆ ತಗೋತಾ ಇದ್ದೀರಿ?
ಅಲ್ಲ, ಯಾಕೆ ಇಟ್ಕೊಂಡಿದ್ದೀರಿ? ಯೂಸ್ ಮಾಡ್ತಾ ಇಲ್ಲ ಅದನ್ನ.
ಹಾ,
ಎಕ್ಸ್ಪೈರ್ ಆದ್ಮೇಲೆ ಇಡಂಗಿಲ್ಲ.
ಇಡಂಗಿಲ್ಲ ಅದನ್ನ.
ಟೀಚರ್ ಏನ್ ಬೇಡ, ಅವರೆಲ್ಲ ಸ್ಮಾರ್ಟ್ ಇದ್ದಾರೆ. ಹಾ, ಮೈಕ್ರೋಸಾಫ್ಟ್ ಪೇಂಟ್ ಇದೆ, ಮೈಕ್ರೋಸಾಫ್ಟ್ ಆಫೀಸ್ ಇದೆ, ಹಾ, ಪಿ ಪಿ ಟಿ ಮಾಡೋದಕ್ಕೆ ಪವರ್ ಪಾಯಿಂಟ್ ಇದೆ. Office M S Office install ಮಾಡಿಸಿದೀರಾ ಇದಕ್ಕೆ? ಬರೀ ಬಯೋಮೆಟ್ರಿಕ್ ಮಾಡಕ್ಕಲ್ಲ ಕಂಪ್ಯೂಟರ್ ಲ್ಯಾಬ್ ಇರೋದು. ಬಯೋಮೆಟ್ರಿಕ್ ಮಾಡಕ್ ಒಂದ್ ಸಿಸ್ಟಮ್ ಸಾಕು. ನಿಮ್ಮ ಕಂಪ್ಯೂಟರ್ ಟೀಚರ್ ಇಲ್ಲ ಅಂದ್ರೆ ಅದಕ್ಕೆ ಪ್ರಾವಿಷನ್ ಮಾಡೋಣ. ಆನ್ ಮಾಡಿ ಯೂಸ್ ಮಾಡ್ಬೇಕು. ಇನ್ ಶೋಗಿಟ್ಟಿರೋದ ಕಂಪ್ಯೂಟರ್ಸ್? ಮಕ್ಳಿಗೆ ಆನ್ ಮಾಡ್ಕೊಟ್ರೆ ಅವರೇ ಯೂಸ್ ಮಾಡ್ಕೊಳ್ತಾರೆ, ಕಲ್ತ್ಕೋತಾರೆ, ಸೆಲ್ಫ್ ಲರ್ನಿಂಗ್ ಇದೆ. ಮತ್ತೆ ಇವ್ರದ್ದು ಸ್ಪ್ರಿಂಗ್ ಬೋರ್ಡ್ ಹಾಕ್ಸ್ಕೊಡಿ ಇಲ್ಲಿ, ಇನ್ಫೋಸಿಸ್ ಸ್ಪ್ರಿಂಗ್ ಬೋರ್ಡ್ ಪ್ಲಾಟ್ಫಾರ್ಮ್
ಓಕೆ, ನಾವು ಸಪ್ಲೈ ಮಾಡಿದ್ರಲ್ಲ ನಿಮಗೆ? ಹಾಂ, okay okay
ಸಪ್ಲೈ ಮಾಡಿದ್ದಾರೆ. ಮತ್ತೆ ಇದರಲ್ಲಿ ಕೂಡ ಸಿಸ್ಟಮ್ ನಲ್ಲಿ ಬರುತ್ತೆ, self learning modules ಇದೆ.
okay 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 sir.
ಮಕ್ಕಳು ಪಬ್ಲಿಕ್ ಸ್ಪೀಕಿಂಗ್ ಇರ್ಬೋದು, ಅಥವಾ ಅವರು age appropriate, class appropriate learning materials ಇದೆ, ವಿಡಿಯೋಸ್ ಇದೆ.
For self learning
ಸಂಜೆ ಎರಡು one and half two hours they can come and sit and see.
they should be okay.
Biligiri ಅಂತ ಅವ್ರದ್ದು Infosys head, C S R head, ಅವ್ರ ಫೋನ್ ನಂಬರ್ ನಾನು ಕಳಿಸ್ಕೊಡ್ತೀನಿ ಮಹೇಶ್ಗೆ, ನೀವು ತಗೊಳ್ಳಿ.
Contact.